ನಮಸ್ಕಾರ ವೀಕ್ಷಕರೇ, ಜಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಬಸವನಾಳ ಗಡ್ಡೆ, ತಾಲೂಕಾ ಚಿಕ್ಕೋಡಿ. ಇಲ್ಲಿ ದಿನಾಂಕ ಹದಿನೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಪೂಜಾ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಭೂದಾನಿಗಳು ಹಾಗೂ ಹಿರೇಕೋಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು, ಊರಿನ ಗ್ರಾಮಸ್ಥರು, ಶಿಕ್ಷಣ ಪ್ರೇಮಿಗಳು, ಶಾಲೆಯ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಶಿಕ್ಷಕಿಯರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಅಡುಗೆ ಸಿಬ್ಬಂದಿಯವರು ಮತ್ತು ಊರಿನ ಯುವಕರು ಸದರಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಿಂದ ಭಾಷಣ, ದೇಶಭಕ್ತಿ ಗೀತೆ, ನೃತ್ಯ ಕಾರ್ಯಕ್ರಮ ಬಲು ವಿಜೃಂಭಣೆಯಿಂದ ಜರುಗಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಸುರೇಶ್ ಬಸವಂತ್ ಪಾವಡಿಗೋಳ್ ಇವರು ನೋಟ್ಬುಕ್ ಮತ್ತು ಸಿಸ್ಪೆನ್ ಬಹುಮಾನ ನೀಡಿದರು. ಅದೇ ರೀತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನೀಲಮ್ಮ ಸತೀಶ್ ದಾಮನ್ನವರ್ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಅಶೋಕ್ ಟೊನ್ನೆ ಇವರು ಎಲ್ಲ ವಿದ್ಯಾರ್ಥಿಗಳಿಗೆ ಜಿಲೇಬಿ ಸಿಹಿ ಹಂಚಿದರು. ಹಾಗೂ G Kannada media M D ಆದ ಗಂಗಾಧರ್ ಶಂಕರ್ ಪೂಜಾರಿ ಅವರು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ರಾಷ್ಟ್ರದ ತ್ರಿವರ್ಣ ಧ್ವಜವನ್ನು ವಿತರಿಸಿ ದೇಶಭಕ್ತಿ ಮೆರೆದರು. ಒಟ್ಟಿನಲ್ಲಿ ರಾಷ್ಟ್ರೀಯ ಕಾರ್ಯಕ್ರಮವಾದ ಸ್ವಾತಂತ್ರ್ಯ ದಿನಾಚರಣೆಯು ಅತಿ ವಿಜೃಂಭಣೆಯಿಂದ ಹಾಗೂ ಯಶಸ್ವಿಯಾಗಿ ಕಾರ್ಯಕ್ರಮ ಆಚರಣೆ ನೆರವೇರಿತು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಜಿ ಕನ್ನಡ ಮೀಡಿಯಾವನ್ನು. ನಮಸ್ಕಾರ.
ದಿನಾಚರಣೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ವಿತರಣೆ ಮಾಡಿದ ತಮಗೆಲ್ಲ ಗೊತ್ತದ ವಿಷಯ. ಈ ಒಂದು ಇಂತಹ ಒಂದು ಮಕ್ಕಳಿಗೆ ಇಂತಹ ಕೆಲಸ ಮಾಡ್ಬೇಕಾದ್ರೆ ಬಹಳ ಮನಸ್ಸು ದೊಡ್ಡದು ಬೇಕಂತ. ಅದಕ್ಕ ಅಂತ ಒಂದು ಮನಸ್ಸು, ದೊಡ್ಡ ಮನಸ್ಸನ್ನ ಅವರು ಗಂಗಾಧರರು ಇದೇ ಶಾಲೆಯಲ್ಲಿ ಕಲ್ತ, ತಮ್ಮ ಹಾಗೆ ನಿಮ್ಮ ಒಂದು ಸ್ಥಾನದಲ್ಲಿ ಕುಳಿತ ಇದೇ ಶಾಲೆಯಲ್ಲಿ ಕಲ್ತು ಇಂತಹ ಒಂದು ನಮ್ಮ ಶಾಲೆಗೆ, ಮಕ್ಕಳಿಗೆ ಅಥವಾ ಶಾಲೆಗೆ, ಊರಿನ ಒಂದು ನಮ್ಮೂರ ಶಾಲೆಗೆ ಒಂದು ಇಂತಹ ಒಂದು ಸಹಾಯ ಸಹಕಾರವನ್ನ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ಇದೇ ರೀತಿ ನಮ್ಮ ಶಾಲೆಗೆ, ಅವರು ಅವರ ಶಾಲೆಗೆ, ನಮ್ಮೂರ ಶಾಲೆಗೆ ಇದೇ ರೀತಿ ಮುಂದಿನ ಒಂದು ಪ್ರತಿಯೊಂದು ಕಾರ್ಯ ಕಾರ್ಯಕ್ರಮಗಳಲ್ಲಿ ಅವರು ಸಹಾಯ ಸಹಕಾರ ಅವರು ಈ ಶಾಲೆ ಮೇಲೆ ಇರ್ಲಿ ಅಂತ ಅವರಿಗೆ ಅವರ ಒಂದು ಜೀವನ ವೃತ್ತಿಯಲ್ಲಿ ಅವರ ವೃತ್ತಿಯಲ್ಲಿ ಕೂಡ ಆ ದೇವರು ಅವರಿಗೆ ಮುಂದುವರಿಸಲಿ ಅಂತ ಬೇಡ್ಕೊಳ್ತಾ ಆ, ಈ ಒಂದು ಆ, ಧ್ವಜವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇನ್ನು.